B P, hypertension, high blood pressure ಅಂತ ಹೇಳ್ತಾರೆ. ಹಾಗೇನೆ ಬಿಟ್ಕೊಂಡ್ರು ಪ್ರಾಬ್ಲಮ್ ಆಗುತ್ತೆ, ಮಾತ್ರೆಗೆ ಅಡಿಕ್ಟ್ ಆದ್ರೆ ಜೀವನ ಪೂರ್ತಿ ಮಾತ್ರೆ ತಿಂತಾ ಇರಬೇಕಾಗತ್ತೆ, ಅದರಲ್ಲೂ ಫ್ಲಕ್ಚುಯೇಷನ್ ಇರುತ್ತೆ. ಬೆಳಿಗ್ಗೆ ಕೆಲವರಿಗೆ ಕಡಿಮೆ ಇರುತ್ತೆ, ರಾತ್ರಿ ಆಗ್ತಾ ಜಾಸ್ತಿ ಆಗುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇಶ್ಯೂ ಆಗ್ತಾ ಹೋಗೋದು. ನಿಮಗೆ ಕೆಲವೊಂದು ನ್ಯಾಚುರಲ್ ಹೀಲಿಂಗಲ್ಲಿ ಪ್ರಾಣಾಯಾಮ ಕೂಲೆಂಟ್ ಇರುವಂಥದ್ದು ಅಥವಾ ಬೆಲ್ಲ ತುಪ್ಪನ ಚೆನ್ನಾಗಿ ಕಲಸ್ಬಿಟ್ಟು ಬೆಳಗ್ಗೆ ಒಂದು ಅರ್ಧ ಚಮಚದಷ್ಟು ತಿನ್ನುವಂಥದ್ದು. ಇಲ್ಲಿ ಒಂದು ಪಾಯಿಂಟ್ ಇರುತ್ತೆ, ಇದನ್ನ. ಎಲ್ರಿಗೂ ನಮಸ್ಕಾರ, ನಾನು doctor Latha Shekhar. B P, hypertension, high blood pressure ಅಂತ ಹೇಳ್ತಾರೆ. ಇದು ಈಗ ಯಂಗ್ಸ್ಟರ್ಸಲ್ಲಿ ಕೂಡ ಬರೋಕ್ಕೆ ಶುರುವಾಗಿದೆ. ಯಾಕೆ ಅಂತಂದರೆ ನಮ್ಮ ರಕ್ತ ಪರಿಚಲನೆ ಯಾಕೆ ಅಷ್ಟು ಫಾಸ್ಟಾಗಿ ಆಗತ್ತಂದರೆ ನಿಮಗೆ ಇರುವಂಥ ಆ್ಯಂಗ್ಸೈಟಿ, ಸ್ಟ್ರೆಸ್ಸು, ತುಂಬ ಒತ್ತಡದಿಂದ ಬಿ ಪಿ ಸ್ಟಾರ್ಟ್ ಆಗ್ತಾ ಹೋಗೋದು. ಸೊ ಹಾಗೇನೆ ಬಿಟ್ಕೊಂಡ್ರು ಪ್ರಾಬ್ಲಮ್ ಆಗುತ್ತೆ, ಮಾತ್ರೆಗೆ ಅಡಿಕ್ಟ್ ಆದರೆ ಜೀವನ ಪೂರ್ತಿ ಮಾತ್ರೆ ತಿಂತಾ ಇರಬೇಕಾಗತ್ತೆ, ಅದರಲ್ಲೂ ಫ್ಲಕ್ಚುಯೇಷನ್ ಇರುತ್ತೆ. ಸೊ ಬೆಳಿಗ್ಗೆ ಕೆಲವರಿಗೆ ಕಡಿಮೆ ಇರುತ್ತೆ, ರಾತ್ರಿ ಆಗ್ತಾ ಜಾಸ್ತಿ ಆಗುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇಶ್ಯೂ ಆಗ್ತಾ ಹೋಗೋದು. ಅದು ನರ್ವಸ್ ಸಿಸ್ಟಮ್ ಮೇಲೆ ಪ್ರಾಬ್ಲಮ್ ಆಗೋದ್ರಿಂದ, ಸ್ಟ್ರೋಕ್ ಹೊಡೆಯೋದ್ರಿಂದ ಏನು ಬೇಕಾದರೂ ಆಗೋ ಚಾನ್ಸಸ್ ಇರುತ್ತೆ. ನ್ಯಾಚುರಲ್ ಹೀಲಿಂಗಲ್ಲಿ ಏನು ಮಾಡಬೇಕು, ಇದು ಲೈಫ್ ಲಾಂಗ್ ಮಾತ್ರೆ ತಗೊಳ್ಳೋ ಬದಲು ನಿಮಗೆ ಕೆಲವೊಂದು ನ್ಯಾಚುರಲ್ ಹೀಲಿಂಗಲ್ಲಿ ಪ್ರಾಣಾಯಾಮ ಕೂಲೆಂಟ್ ಇರುವಂಥದ್ದು ಅಥವಾ ಕೆಲವೊಂದು ಮೆಡಿಟೇಷನ್ ಮಾಡುವಂಥದ್ದು, ಮತ್ತು ಇಲ್ಲಿ ಒಂದು ಪಾಯಿಂಟ್ ಇರುತ್ತೆ, ಇದನ್ನು ಈ ರೀತಿ ರೌಂಡ್ ತಿರ್ಗಿಸ್ಬಾರ್ದು, ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸಿದಾಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ವ್ಯಾನ ಮುದ್ರ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು, ಇದು ಕೂಡ ತುಂಬ ಚೆನ್ನಾಗಿ ಬಿ ಪಿ ಕಡಿಮೆ ಆಗಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಮತ್ತು ಕೆಲವೊಂದು ಬೆಲ್ಲ ತುಪ್ಪನ ಚೆನ್ನಾಗಿ ಕಲಸ್ಬಿಟ್ಟು ಬೆಳಗ್ಗೆ ಒಂದು ಅರ್ಧ ಚಮಚದಷ್ಟು ತಿನ್ನುವಂಥದ್ದು, ಅಥವಾ ದ್ರಾಕ್ಷಿನ ನೆನೆಸಿ ಅದರ ಕಷಾಯ ಮಾಡ್ಕೊಂಡು ಕುಡಿಯುವಂಥದ್ದು, ಈ ಥರ ಮನೆ ಮದ್ದು ಕೂಡ ಇರುತ್ತೆ. ಸೊ ಅಮೃತ ಬಳ್ಳಿ ಕೂಡ ತುಂಬಾ ಒಳ್ಳೆಯದು. ಸೊ ಆದರೆ ಅವರಿಗೆ ಸಿಮ್ಟಮ್ ಬೇಸ್ಡ್ ಅಂದರೆ ಅವ್ರಿಗೆ ಏನಾಗ್ತಾ ಇದೆ, ತಲೆ ತಿರುಗ್ತಾ ಇದೆಯಾ ಅಥವಾ ಕಣ್ಣು ಕೆಂಪಾಗುತ್ತೆ, ಹೆಡ್ಡೇಕ್ ತುಂಬ ಬರ್ತಾ ಇರುತ್ತೆ, ವೆಯ್ಟ್ ಲಾಸ್ ಆಗೋದು ಅಥವಾ ಹೆಚ್ಚಾಗೋದು, ಈ ಥರ ಏನಾದರೂ ಸಿಮ್ಟಮ್ ಇದ್ದಾಗ ಅವ್ರು ಅದಕ್ಕೆ ತಕ್ಕ ಹಾಗೆ ಕಾಂಬಿನೇಷನ್ ಆಫ್ ಮುದ್ರಾಸ್ ಆ್ಯಂಡ್ ಪ್ರಾಣಾಯಾಮ, ಕೆಲವೊಂದು ಪೋಸ್ಚರ್ಸ್, ಹೆಡ್ ಡೌನ್ ಆಗುವಂಥ ಪೋಸ್ಚರ್ಸನ್ನು ಮಾಡಬಾರ್ದು, ಕಂಪ್ಲೀಟ್ ತಲೆ ಕೆಳಗಾಗುವಂಥ ಪೋಸ್ಚರ್ಸನ್ನು ಅವಾಯ್ಡ್ ಮಾಡಿಬಿಟ್ಟು ನಿಧಾನವಾಗಿ ಬೇರೆ ಬೇರೆ ಥರದ್ದು ಮಾಡಬೇಕು. ಅದರಲ್ಲೂ ಕಾಮಾಗಿ ಕೂಲಾಗಿರುವಂಥ ಬೀಜ ಮಂತ್ರಗಳ ಪಠನೆ ಮಾಡೋದು, ಮೆಡಿಟೇಷನ್ ಮಾಡೋದು, ಇದೆಲ್ಲ ಮಾಡಿದಾಗ ನಮ್ಮ ನರ್ವಸ್ ಸಿಸ್ಟಮ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ತುಂಬ ಸ್ಟ್ರೆಸ್ ತೊಗೋಬೇಡಿ, ನಾವು ಎಷ್ಟು ದಿನ ಇರ್ತೀವಿ ಗೊತ್ತಿಲ್ಲ ಅಲ್ವಾ. ಸೊ ಓವರಾಗಿ ಕೂಗಾಡಿದ್ರೆ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ, ಬಿ ಪಿ ಜಾಸ್ತಿ ಆಗುತ್ತೆ ಅಂತ ಹೇಳಲ್ವಾ. ಅದೇ ಥರ ನೀವು ಎಷ್ಟು ಕಾಮಾಗಿರ್ತೀರಿ, ಕೂಲಾಗಿರ್ತೀರಿ, ಹ್ಯಾಪಿಯಾಗಿರ್ತೀರಿ, ಆಗ ನಮ್ಮ ಜೀವನ ಕೂಡ ತುಂಬ ಸುಂದರವಾಗಿರುತ್ತೆ, ಯಾವುದೇ ರೀತಿ ಕಾಯಿಲೆ ಬರೋದಿಲ್ಲ. ಸೊ ನ್ಯಾಚುರಲ್ ಮೆಥಡ್ನಿಂದ ನಿಮಗೆ ಎಲ್ಲ ಥರ ಚೆನ್ನಾಗಾಗ್ತಾ ಹೋಗ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.